ರೈತರಿಗೆ ಪ್ರಾಣ ಬಸವಣ್ಣ ರೈತರಿಗೆ ಪ್ರಾಣ ಬಸವಣ್ಣ ಕೈ ಮುಗಿದು ತಿನ್ ತಿನ್ನು ನೀ ಹೊಟ್ಟೆಗೆ ಅಣ್ಣ ರೈತರ ಪ್ರಾಣ ಬಸವಣ್ಣ ಕೈ ಮುಗಿದು ತಿನ್ನು ನೀ ಹೊಟ್ಟೆಗೆ ಅಣ್ಣ ಕೀಳಾಗಿ ಕಾಣಬೇಡ ರೈತರನ್ನ ಕೀಳಾಗಿ ಕಾಣಬೇಡ ರೈತರನ್ನ ಅವರದೇ ಇದು ಅನ್ನದಾನ ಸದಾಕಾಲ ನೆನಿತಾಯರು ಬಬಲಾದಿ ಸದಾಶಿವ ಮುತ್ಯಾರಣ್ಣ ಅಂತ ಕೇಂದ್ರ ಮಾತಾ ಹೇಳ್ತಾ ಆಯುಷಾರೋಗ್ಯ ಭಾಗ್ಯದ ಜೊತೆಗೆ ಎಲ್ಲ ಭಕ್ತಾದಿಗಳನ್ನ ಕಾಯುವಂತಹ ಶಕ್ತಿ ಆ ಬಬಲಾದಿ ಸದಾಶಿವ ಅಜ್ಜನವರವರಿಗೆ ನೀಡ್ಲಿ ಅಂತ ಆಸಿಸ್ತಾ ಹಸಿದು ಉಣ್ಣೋದು ಪ್ರಕೃತಿ ಅನಾಡಿನ ಶ್ರೀ ಬಬಲಾದಿ ಸದಾಶಿವ ಮಹಾರಾಜ್ ಕಿ ಹಸಿದು ಉಣ್ಣ ಪ್ರಕೃತಿ ಹಸಿದು ಉಣ್ಣುದು ಪ್ರಕೃತಿ ಹಸಿಯದೆ ಉಣ್ಣದು ವಿಕೃತಿ ಹಸಿದು ಉಣ್ಣುದು ಪ್ರಕೃತಿ ಹಸಿಯದೆ ಉಣ್ಣುವುದು ವಿಕೃತಿ ಹಸಿದು ಬಂದವರಿಗೆ ಅನ್ನ ಹಾಕೋದು ಬಬಲಾದಿ ಮಠದ ಸಂಸ್ಕೃತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಜವಾಗ್ಲು ಈ ಒಂದು ದೇಶದ ಬೆನ್ನೆಲುಬು ರೈತ ಅದೇ ರೀತಿ ದೇಶವನ್ನ ಕಾಯುವವನು ಯೋಧ ಅದೇ ರೀತಿ ನಮ್ಮನ್ನೆಲ್ಲಾ ಕಾಯುವಂತವರು ಈ ದೈವ ಮಾನವರು ಅಂತಕ್ಕಂಥ ಮಾತನ್ನ ಹೇಳ್ತಾ ಕಾಲದ ಹಾಡುಗಳಿಗೆ ಈಗಿನ ಕಾಲದ ಹಾಡುಗಳು ಗಜಗಜಾಂತರ ವ್ಯತ್ಯಾಸ ಮೊದಲು ಬರ್ತಿದ್ರೆ ಹಾಡುಗಳು ಎಂತೆ ಹಾಡುಗಳು ಮೊದಲಿನ ಹಾಡುಗಳು ಮೆಲ್ಲು ಸವಿಗಾನ ಎದೆ ಚೆಲ್ಲನಿ ಹೂವಿನ ಬಾಣ ಈಗ ಬಂದ್ರೆ ಹಾಡುಗಳು ಎಂತಾವ ಲಕ್ಷ ಸೋಪು ಹಾಕೊಂಡ್ ಜಳಕ ಮಾಡಿ ಲಕ್ಷ ಸೋಪು ಹಾಕೊಂಡ್ ಜಳಕ ಮಾಡಿ ಬಸಣ್ಣಿ ಬಸಣ್ಣಿ ಮುದೋಳಕ ಬಬಲಾದಿಗೆ స్టేజ్ తాక స్టేజ్ బాజూకు నూక నబు ఇన్ మొదలు బరుతీ హాడు అమర మధుర ప్రేమ నీ బాబే గచ్చంద బాబే గచ్చంద మా ఈ బంద్రీ హాడు ఎంతవ తూ అంతా ఉగుదారు నన్న నిన్న ప్రీతి మాతీని ಮೆಟ್ಟ ಹರಿಯೋಂಗು ಹೊಡೆದ್ರು ನಿನ್ನ ಪ್ರೀತಿ ಮಾಡುತ್ತೀನಿ ಮೆಟ್ಟ ಹರಿದ್ರು ಬಿಡ ಇನ್ನು ಮೊದಲು ಬರ್ತಿದ್ರಿ ಹಾಡುಗಳು ಅಹ್ ಈ ಕನ್ನಡದ ಅಕ್ಷರ ಮಾಲೆ ಅಮ್ಮ ಎಂಬುದೇ ಕನ್ನಡ ಕಂದನ ಕರೆಯೋಲೆ ಆ ಆ ಈಗ ಬಂದ್ರಿ ಹಾಡುಗಳು ಸ್ವಲ್ಪ ಎಳದ್ರ ಸಾಕ್ ಪಿಕ್ಚರ್ ಹಂಡ್ರೆಡ್ ಡೇಸ್ ಯಾವ್ದಂದ್ರಿ ಹಳ್ಳಿ ಮೇಷ್ಟ್ರೀ ಹಳ್ಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ

ರೈತರಿಗೆ ಪ್ರಾಣ ಬಸವಣ್ಣ ಕೈ ಮುಗಿದು ತಿನ್ ತಿನ್ನು ನೀ ಹೊಟ್ಟೆಗೆ ಅಣ್ಣ ರೈತರ ಪ್ರಾಣ ಬಸವಣ್ಣ ಕೈ ಮುಗಿದು ತಿನ್ನು ನೀ ಹೊಟ್ಟೆಗೆ ಅಣ್ಣ ಕೀಳಾಗಿ ಕಾಣಬೇಡ ರೈತರನ್ನ ಕೀಳಾಗಿ ಕಾಣಬೇಡ ರೈತರನ್ನ ಅವರದೇ ಇದು ಅನ್ನದಾನ ಸದಾಕಾಲ ಸದಾಕಾಲ ಇರು ಬಬಲಾದಿ ಸದಾಶಿವ ಮುತ್ಯರಣ್ಣ ಅಂತ ಮಾತು ಮಾತಾ ಅಂದ್ರೆ ಮಣಿ ಟ್ರೈನ್ ಹೊಂಟಿದ್ದೇನ ಟ್ರೈನ್ ಹೋಗುವಂತೆ ಇಬ್ಬರು ಹೆಣ್ಮಕ್ಳು ತಮ್ಮ ಮದುವೆ ಸುದ್ದಿ ಮಾತಾಡಕತ್ತಿದ್ರು ಏ ಕಮಲಾ ಮತ್ತೆ ನೀ ಮದ್ವೆ ಆದ್ರೆ ಯಾರಾಗುತ್ತಿ ಐ ನಾ ಮದ್ವಿ ಆದ್ರ ಕೋಟ್ಯಾಧೀಶನ ಆಗ್ತಾನಿ ಮ್ಯಾಲ ಒಬ್ಬ ಮುದುಕ್ ಕೂತಿದ್ರಿ ಅಲ್ಲ ಕೋಟ್ಯಾಧೀಶ ಸಿಗ್ಲಿಲ್ಲ ಅಂದ್ರ ಅವಾಗ ಯಾರ ಯಾರದ್ ಆಗ್ತಿ ಐವತ್ ಲಕ್ಷ ಇಬ್ರು ಆಗ್ತಾನ ಮದ್ವಿ ಇವ ಮ್ಯಾಲ ಮುದುಕ ಅಲ್ಲ ಐವತ್ ಲಕ್ಷ ಇಬ್ರು ಸಿಗ್ಲಿಲ್ಲ ಅಂದ್ರ ಯಾರ ಮದ್ವೆ ಆಗ್ತಿ ಇಪ್ಪತ್ತೈದು ಲಕ್ಷ ನಾಲ್ಕು ಮಂದಿನ್ ಮದ್ವಿ ಆಗ್ತಾನ ಹೊಂದ್ಳಕಿ ಇವ ಮ್ಯಾಲ ಮುದುಕ ಕುಂತಿದ್ದಲ್ರಿ ಕೆಳಗೆ ಕೂತಗಿ ಮಾಡಿ ಹೇಳ್ದ ಓ ನೂರ್ ರೂಪಾಯಿ ಬಂದ್ರೆ ಹೇಳ್ರಿ ನಾನು ನಂಬರ್ದಾಗ ಅದೇನಿ ಅಂತ ನಿಮ್ಮ ಇವ್ರ ಸಹವಾಸ ಬೇಡ ಅಂತೇಳಿ ಮತ್ತೆ ಬಾಜುಕಿನ ಬೋಯ್ ಕುಂತಿನ್ರಿ ಅಲ್ಲಿ ಮೂರ್ ಮಂದಿ ಆಂಟಿಗಳು ಕುಂತಿದ್ರು ಇಲ್ಲಿ ಎಲ್ಲ ಟ್ರೈನ್ ಈ ಒಂದು ಮೊಟ್ಟ ಮೊದಲನೇ ಬಾರಿಗೆ ನಾನು ಈ ಬಬಲಾದಿ ಮಠಕ್ಕೆ ಬಂದಿರೋದು ಯಾಕೆ ಬಹಳ ಖುಷಿ ಆಗತ್ತೆ ಯಾಕಂತಂದ್ರೆ ನಿನ್ನೆ ನಿನ್ನೆ ತಾನೇನೆ ಬೆಂಗಳೂರಿಗೆ ಬಸ್ ಬುಕ್ ಮಾಡಿದ್ರು ಅದೇ ರೀತಿ ಸೂರಾಜಣ್ಣ ಅವರು ನಮ್ಮನ್ನ ಇಲ್ಲಿ ಬರಮಾಡಿಕೊಂಡ್ರು ಅಣ್ಣ ಬಬಲಾದಿ ಮುತ್ತರ್ದ ಹುಟ್ಟು ಹಬ್ಬ ಐತಿ ಅಂತ ನಾನು ಬರ್ತೀನಿ ಬಬಲಾದಿ ಮಠಕ್ಕೆ ಯಾವತ್ತೂ ಬಂದಿಲ್ಲ ನಾನು ಒಟ್ ಬರ್ಬೇಕು ಅಂತೇಳಿ ಬಹಳ ವರ್ಷದಿಂದ ಕಾಯ್ಕೊಂತಿದ್ನಿ ಸೊ ಈ ಒಂದು ಅವಕಾಶ ನನಗೆ ಮಾಡಿ ಬಬಲಾದಿ ಮಠದ ನಮ್ಮ ಸೂರಾಜಣ್ಣ ಅವ್ರಿಗೆ ಅದೇ ರೀತಿ ಬಬಲಾದಿ ಮಠಕ್ಕೆ ನಾವ್ ಯಾವತ್ತೂ ಚಿರಋಣಿ ಜಾಲೆ ಮಾತನ್ನ ಹೇಳ್ತೇಲೆ ಎಲ್ಲಾ ಜನಪದ ಕಲಾವಿದರನ್ನ ಇಲ್ಲಿ ವೇದಿಕೆ ಮೇಲೆ ನೋಡ್ತಾ ಇದ್ದೀವಿ ಯಾಕಂತಂದ್ರೆ ಅವ್ರನ್ನ ಕಾಣೋದೇ ಬಹಳ ವಿಶೇಷ ಯಾಕಂತಂದ್ರೆ ಎಲ್ಲಾ ಕಡೆನೂ ಒಂದೊಂದ್ ಕಡೆ ಒಬ್ಬೊಬ್ರು ಒಬ್ಬೊಬ್ಬರು ಹೋಗ್ತಿರ್ತಾರೆ ಆದ್ರೆ ಒಂದೇ ವೇದಿಕೆ ಮೇಲೆ ಎಲ್ಲಾ ಜನಪದ ಕಲಾವಿದರನ್ನ ನೋಡ್ತಾ ಇದ್ದೀವಿ ಇವತ್ತು ಜನಪದ ಗೀತೆಯಿಂದಾನೇ ಇವತ್ತು ನಾಡಿಗೆಲ್ಲಾನು ನಮ್ಮ ಬೆಂಗಳೂರು ಮಟ್ಟಕ್ಕೂ ಇವತ್ತಿನ ದಿನ ಈ ಒಂದು ಜನಪದ ಗೀತೆಗಳು ಹರಡಾಡ್ದಪ್ಪ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಗತ್ತು ಗಮ್ಮತ್ತು ಯಾವ ರೀತಿ ಇರ್ಬೋದು ಅನ್ನೋದನ್ನ ನೀವೇ ಯೋಚನೆ ಮಾಡ್ರಿ ಅಣ್ಣ ಬೆಂಕಿ ಜಾಗದಾಗ ಯಾವತ್ತು ಬೆಂಕಿ ಬಬಲಾದಿ ಅಣ್ಣ ಅದು ಅದೇ ರೀತಿ ಒಂದು ನಿಮಿಷ ನಂಗೆ ಟೈಮ್ ಕೊಟ್ರೆ ಅಣ್ಣ ಸ್ವಲ್ಪ ಸಮಯ ನಿಮ್ಮನ್ನ ನಗಿಸಾಕ ಪ್ರಯತ್ನ ಮಾಡ್ತೀನಿ ಅಷ್ಟ ನಗಸ್ತೀನಂತ ನಗಸಾಕ್ ಪ್ರಯತ್ನ ಮಾಡ್ತೀನಿ ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ ಸತ್ ಮೇಲೆ ಮಣ್ಣು ಕೊಡಾಕ ಕುಂತರು ಬನ್ನಿ ಅಣ್ಣ ಕಟ್ ಮಾಡಿದ್ನಿ ಎಕೋ ಕಟ್ ಮಾಡಣ ಪೂರ್ತಿ ಸಣ್ಣವ್ರಿದ್ದಾಗ ಹಣ್ಣು ಕೊಡ್ತಾರ ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ ಸತ್ ಮೇಲೆ ಮಣ್ಣು ಕೊಡ್ತಾರ ಕಲಾವಿದರ ದಿನನಿತ್ಯದ ಬದುಕಿಗೆ ಬಣ್ಣ ಕೊಡೋರು ಯಾರಾದ್ರೂ ಇದ್ರೆ ಅಂತ ಪ್ರೋತ್ಸಾಹಕರು ಅಂತಕ್ಕಂತ ಇಷ್ಟಪಡ್ತಾ ಇದ್ದೀನಿ ಬಂದುಗಳೇ ಹಾಸ್ಯ ಎಲ್ಲಿಲ್ಲ ಎಲ್ಲಾ ರಂಗಗಳಲ್ಲಿ ಹಾಸ್ಯಗಳನ್ನ ಕಾಣ್ಬೋದಿನ ದಿನ ಸಿನಿಮಾ ರಂಗದಲ್ಲಿ ವೈದ್ಯಕೀಯ ರಂಗದಲ್ಲಿ ಮನೆಗಳಲ್ಲಿ ದೇವಸ್ಥಾನಗಳಲ್ಲಿ ಎಲ್ಲಾ ರಂಗಗಳಲ್ಲಿ ಹಾಸ್ಯಗಳನ್ನ ಕಾಣ್ಬಹುದು ಅದಕ್ಕ ಹಿರಿಯರು ಹೇಳ್ತಾರ ಒಂದು ಕ್ಷಣದ ನಗು ಎಂಬತ್ತು ವರ್ಷದ ಆಯುಷಭ ವೃದ್ಧಿ ಮಾಡ್ತದ ಅಂತ ಹೇಳಿ ಒಂದು ಕ್ಷಣದ ನಗು ಎಂಬತ್ತು ವರ್ಷದ ಆಯುಷಣ ವೃದ್ಧಿ ಮಾಡ್ಬೇಕಾದ್ರೆ ನಾವು ದಿನಂಪ್ರತಿ ನಕ್ಕೊಂತ ಇದ್ರೆ ಎಷ್ಟು ವರ್ಷ ಆಯುಷಬ್ ವೃದ್ಧಿ ಮಾಡ್ಕೋಬಹುದು ಹಂಗ ಅಂತೇಳಿ ನಾಳೆ ಸತ್ತ ಮನೆ ಹೋಗಿ ನಕ್ಕೊಂತ ಕೋತಿರ್ ಮತ್ತ ಈಗ ಸತ್ತು ರಾ ಹಾರ್ಟ್ ಅಟಾಕ್ ಆಗಿ ಸತ್ರು ಕ್ಯಾನ್ಸರ್ ಆಗಿ ಸತ್ರು ಚಹಾ ಕುಡುದಿಲ್ಲ ಸತ್ ಹೆಕ್ ಹೇಳ್ತಾರೆ ಚಾ ಕುಡುದ್ರಲ್ಲ ಅಂತ ಹೇಳಿ ಮೊದ್ಲಿನ ಕಾಲದ ಗುರು ಇರೋರು ಒಂದ್ ನೂರ ಅಲ್ರಿ ಒಂದ್ ನೂರ ಐವತ್ತು ವರ್ಷಗಳ ಕಾಲ ಬದುಕ್ತಾ ಇದ್ರು ಯಾಕಪ್ಪ ಅಂತಂದ್ರೆ ಅವರೆಲ್ಲ ನಕ್ಕೊಂತ ಇರ್ತಿದ್ರು ಆದ್ರೆ ಈಗಿನವ್ರೆಲ್ರಿ ಐವತ್ತರವತ್ ಸಾವಿರ ರೂಪಾಯಿ ಪಗಾರ್ ತಗೋತಿರ್ತಾರ ಹೆಂಗ್ ಕುಂತಿರ್ತಾರಪ್ಪ ಅಂತಂದ್ರ ಈಗ ಸಾಯ್ತವ ಆಗ ಸಾಯ್ತವ್ ಕುಂತಿರ್ತಾರ್ರಿ ಈಗಿನ ಜನಕ್ಕೆ ನಗರ್ಸೋತಿಲ್ಲ ನಗಾಕ ಟೈಮ್ ಇಲ್ಲ ಯಾಕಂದ್ರೆ ಬರೇ ಬಿಸಿ ಮೊದ್ಲಿನ ಕಾಲದ ಗುರು ಇರೋ ಒಂದ್ ನೂರು ವರ್ಷಗಳನ್ನ ಹತ್ತಾಗಿ ಅಂತಂದ್ರ ಹೆಂಗಾ ಯಾಕೋ ಕಟ್ ಮಾಡ್ ದಯವಿಟ್ಟು ಹೆಂಗಪ್ಪ ಅಂತಂದ್ರ ಹತ್ತಕ್ಕ ಹಕ್ಕಿ ಇಪ್ಪತ್ತಕ್ಕ ನಕ್ಕಿ ಮೂವತ್ತಕ್ಕ ಮುರಕ ನಾಲ್ವತ್ತ ನಾಚಕಿ ಐವತ್ತಕ್ಕ ಅರಿವು ಅರವತ್ತಕ್ಕ ಮರೆವು ಎಪ್ಪತ್ತಕ ಯೋಗಿ ಎಂಬತ್ತಕ ಭೋಗಿ ತೊಂಬತ್ತಕ್ಕ ರೋಗಿ ನೂರಕ್ಕ ಹೊತ್ಕೊಂಡ ಆದ್ರೆ ಈಗಿನ ನಮ್ಮಂತ ಯುವಕರು ಏನ್ ಮಾಡ್ಯಾರೀಪಾ ಅಂತಂದ್ರೆ ಎಲ್ಲಾ ಐವತ್ ಕೇಳಿ ಯಾಕಂದ್ರೆ ಯಾಕಂದ್ರ ಎಲ್ಲಾ ಹೈಬ್ರಿಡ್ ಜೋಳದ ಮಹಿಮೆ ಆಗ್ಯದಪ್ಪ ಅಂತಂದ್ರ ಹತ್ತಕ್ಕ ಸೂಪರ್ ಇಪ್ಪತ್ತಕ್ ಪವರ್ ಮೂವತ್ತ ಪ್ರೆಷರ್ ನಾಲ್ವತ್ತಗ್ ಶುಗರ್ ಐವತ್ತಕ್ ಡಮಾರ್ ಐವತ್ತು ವರ್ಷ ಬಾಳದು ಮುಖ್ಯ ಅಲ್ರಿ ಬಾಳೋದ್ರ ಜೊತೆಗೆ ನೆರೆಹೊರೋರೊಂದಿಗೆ ಅಕ್ಕ ಪಕ್ಕದೊಂದಿಗೆ ಮಡದಿ ಮಕ್ಕಳೊಂದಿಗೆ ಹೆಂಗ್ ನಂಗನಗತಾ ಇದ್ವಿ ಅನ್ನೋದು ಬಹಳ ಮುಖ್ಯ ಸಾಮಾನ್ಯವಾಗಿ ಹೆಣ್ಮಕ್ಳು ಆಶೆ ಪ್ರಿಯರು ಸಾಕಷ್ಟು ಜನ ಮಕ್ಕಂದ್ರು ಬಂದಾರ ದಯವಿಟ್ಟು ಒಂದ್ಸತಿ ಜೋರಾದ ಚಪ್ಪಾಳೆ ತಾಯಂದ್ರಿಗೆ ಬರ್ಲಿ ಅಂತ ಹೇಳ್ದ ಅಕ್ಕ ನಮಸ್ಕಾರ ರೀ ಅಕ್ಕ ಅರಾಮದ್ರಿ ಅಕ್ಕ ಅರಾಮದ್ರಿ ಅಕ್ಕ ಜೋರಾಗಿ ಬರ್ಲ್ರಿ ಅಕ್ಕ ಅರಾಮದ್ರಿ ಆಹಾ ನಿಮ್ಮನ್ನ ನೋಡ್ರಿ ಕೈ ಮುಗಿಬೇಕ್ರಿ ಅಕ್ಕ ಯಾಕಪ್ಪ ಅಂತಂದ್ರ ಈ ನಾಡಿಗೆ ಹುಲಿಯಂತ ಮಕ್ಕಳನ್ನ ನೀಡಿದಂತ ತಾಯಂದ್ರಿಗೆ ನಮಸ್ಕಾರ ಈ ನಾಡಿಗೆ ಹುಲಿಯಂತ ಮಕ್ಕಳನ್ನ ನೀಡಿದಂತ ತಾಯಂದ್ರಿಗೆ ನಮಸ್ಕಾರ ಹುಲಿಯಂತಿದ್ದ ಗಂಡನನ್ನು ಹಂಗ ಹುಲಿ ಅಂತಿದ್ದ ಹುಲಿಯಂತಿದ್ದ ಗಂಡನನ್ನು ಏನು ಹುಲಿ ಅಂತಿದ್ದ ಗಂಡನನ್ನು ಹೆಬ್ಬುಲಿ ಅಂತೆ ಮಾಡಿದ ತಾಯಂದ್ರಿಗೆ ಶಿರಸಾಸ್ತ್ರ ನಮಸ್ಕಾರ ಅಂತ ಹೇಳ್ತಾ ಸೊ ಎಲ್ಲಾರ್ಗು ನೋಡ್ರಿ ಯಾರು ಇಲ್ಲಿ ಅಲ್ಲಪ್ಪ ಎಲ್ಲ ಹುಲಿಗೋಳನ ಇಲ್ಲಿ ಬಬಲಾದಿ ಮಠದಾಗ ಬಂದಿರಪ್ಪ ಅಂತಂದ್ರೆ ಪ್ರತಿಯೊಬ್ಬನು ಹುಲಿನ ಇಲ್ಲಿ ತಾಯಂದ್ರ ಯಾಕೆ ಹಾಸ್ಯಪ್ರಿಯರ್ಪ ಅಂತಂದ್ರೆ ಮಣಿ ಟ್ರೈನಾಗ ಹೊಂಟಿದ್ದೇನ ಟ್ರೈನಾಗ ಹೋಗುವತ್ತಾಗ ಇಬ್ಬರು ಹೆಣ್ಮಕ್ಳು ತಮ್ಮ ಮದ್ವಿ ಸುದ್ದಿ ಮಾತಾಡಕತ್ತಿದ್ರು ಏ ಕಮಲಾ ಮತ್ತೆ ನೀ ಮದ್ವೆ ಆದ್ರೆ ಯಾರನ್ನ ಆಗ್ತಿ ಅಯ್ ನಾ ಮದ್ವಿ ಆದ್ರೆ ಕೋಟ್ಯಾಧೀಶನ ಆಗ್ತಾನಿ ಮ್ಯಾಲ ಒಬ್ಬ ಮುದುಕ್ ಕೂತಿದ್ರಿ ಅಲ್ಲ ಕೋಟ್ಯಾಧೀಶ ಸಿಗ್ಲಿಲ್ಲ ಅಂದ್ರ ಅವಾಗ ಮದುವೆ ಆಗ್ತಿ ಐವತ್ ಲಕ್ಷ ಮಂದಿನ್ ಮದ್ವಿ ಆಗ್ತಾನಿ ಇವ ಮ್ಯಾಲ ಮುದುಕ ಅಲ್ಲ ಐವತ್ ಲಕ್ಷ ಇಬ್ರು ಸಿಗ್ಲಿಲ್ಲ ಅಂದ್ರೆ ಅವಾಗ ಯಾರ ಮದ್ವಿ ಆಗ್ತಿ ಇಪ್ಪತ್ತೈದು ಲಕ್ಷರ ನಾಲ್ಕು ಮಂದಿನ್ ಮದುವೆ ಆಗ್ತಾನ ಹೊಂದ್ಳಕಿ ಇವ ಮ್ಯಾಲ ಏನ್ ಮುದುಕ್ ಕುಂತಿದ್ದಲ್ರಿ ಕೆಳಗು ಕುದಕ್ಕೆ ಮಾಡಿ ಹೇಳ್ದ ಓ ನೂರು ರೂಪಾಯಿ ಬಂದ್ರೆ ಹೇಳ್ರಿ ನಾನು ನಂಬರ್ದಾಗ ಅದೇನಿ ಇವ್ರ ಸಹವಾಸ ಬೇಡ ಅಂತೇಳಿ ಮತ್ತೆ ಬಾಜುಕಿನ ಬೋಯಿ ಕುಂತಿನ ಅಲ್ಲಿ ಮೂರ್ ಮಂದಿ ಆಂಟಿಗಳು ಕುಂತಿದ್ರು ಇಲ್ಲಿ ಎಲ್ಲ ಟ್ರೈನ್ ಯಾಕೆ ಆಂಟಿಗಳು ಕುಂತಿದ್ರು ಆಂಟಿಗಳು ಬಾಳ್ ಸ್ಮಾರ್ಟ್ ಇದ್ರು ನಿನಗೆ ಹಣ ಹೆಂಗಿದ್ ಬಾಸ್ ಮಾಡಿದ್ರು ಹೋಗಿ ಮಾತಾಡ್ತಾ ಮಾತಾಡ್ತಾ ಪರಿಚಯ ಮಾಡ್ಕೊಂಡೆ ಆಂಟಿ ನಿಮ್ ವಯಸ್ಸು ಎಟ್ಟ ಅಂದ್ಯ ಈ ಹೆಣ್ಮಕ್ಳು ತಮ್ಮ ವಯಸ್ಸು ಕರೆಕ್ಟ್ ಆಗಿ ಹೇಳಾಗಿಲ್ರಿ ಅವ್ರು ಹೌದಲ್ರಿ ಅಕ್ಕ ಆಂಟಿ ನಿಮ್ ವಯಸ್ಸು ಎಟ್ಟ ಅಂದ್ಯ ಹ್ಮ್ ಹ್ಮ್ ನಾನು ವಯಸ್ಸಿಗೆ ಹ್ಮ್ ಇಪ್ಪತ್ತೈದ್ ಅನ್ಲಕ ನೋಡಾಕ ಮೂವತ್ತೈದರಾಗದ್ರಿ ನಮ್ಮ ಇಪ್ಪತ್ತೈದು ಅನ್ಲು అదర్ బజక్ మొత్త బెక్ కు ఆంటీ వయస్ అంట అందయస్ ఇప్పకి అదర్ బాజు మెంత్ ఆంటీ వయస్ అంట అందయస్ట అందకి ఇవ మ్యాలే ముక్ బక్క బర దప్పన బిద్ద అజ యాక బి ఎన్ని నా ఈ హుట్టేని సహవస్ బ్యాడంత్ మజుకినే బోయో కున్ీ అల్లి మదివి వసా జోడి కుణి తెలు

ಹೂವ ಮಾಡಿದ ತಲ್ಲುವ ಮಾಯಾತ್ರಿ ಮತ್ತೊಂದು ಹದಿನೈದು ನಿಮಿಷ ಬಿಟ್ಟು ಕೈ ನು ಸಾಕತ್ತೆ ಕೈ ಹಿಡ್ದ ಹೂ ಮಾಡಿದ ಕೈ ನೋವ ಮಾಯಾತ್ರಿ ಮತ್ತೊಂದು ಹದಿನೈದು ನಿಮಿಷ ಬಿಟ್ಟು ಕಾಲ್ ನು ಅಂದ ಕಾಲು ಕಾಲ್ ಹಿಡ್ದು ಹೂವು ಮಾಡಿದ ಕಾಲ್ ನೋವು ಮಾಯಾತ್ರಿ ಇದನ್ನ ನೋಡ್ಕೊಂತ ಮ್ಯಾಲ ಮುದುಕ ಕುಂತಿದ್ದ ಅವ್ ಕೆಳಗೇಳ ಬಂದ್ರಿ ಓ ಸಾಹೇಬ್ರ ಡಾಕ್ಟರ್ ಏನ್ರಿ ನೀವು ಹೌದಪ್ಪ ಅಲ್ರಿ ಸಾಹೇಬ್ರ ಬರ್ರೆ ಮುತ್ತು ಕೊಟ್ಟೆ ಎಲ್ಲಾ ನೋವು ಹಸಿ ಸಾಹೇಬ್ರ ಹೌದಪ್ಪ ಅಲ್ರಿ ಸಾಹೇಬ್ರ ಬರ ಮುತ್ತು ಕೊಟ್ಟೆ ಎಲ್ಲಾ ನೋವುಗಳು ಹಸಿ ಮಾಡ್ತಿರಿ ನಿಮ್ಮಂತ ಡಾಕ್ಟರ್ ಇಡೀ ಜಗತ್ತಿನಾಗ ಯಾರು ಇಲ್ರಿ ನನಗೂ ಒಂದು ಮುತ್ತು ಕೊಡ್ರಿ ಯಾಕೆ ಯಾಕೇನಾಗೈತಿ ಸಾಹೇಬ್ರ ಮುಲ್ವಾದ ಆಗೇತ್ರಿ ಅಂದವ ಇವನು ಮಾತ್ ಡಾಕ್ಟರ್ ಮೂರ್ಛೋಗ ಬಿದ್ದಿದ್ರಿ ನೋಡ್ರಿ ಎಂತೆಂತ ಹಾಡುಗಳು ಇದ್ರಿ ಮೊದಲಿನ ಕಾಲದ ಹಾಡು ಮೊದ್ಲಿನ ಕಾಲದ ಹಾಡುಗಳು ಈಗಿನ ಕಾಲದ ಹಾಡುಗಳು ಗಜ ವ್ಯತ್ಯಾಸ ಮೊದಲು ಬರ್ತಿದ್ರಿ ಹಾಡುಗಳು ಎಂತೆಂತ ಹಾಡುಗಳು ಮೊದಲಿನ ಹಾಡುಗಳು ಮೆಲ್ಲುಸಿರೆ ಸಿರೆ ಸವಿಗಾನ ಎದೆ ಚೆಲ್ಲನಿ ಹೂವಿನ ಬಾಣ ಈಗ ಬಂದ್ರಿ ಹಾಡುಗಳು ಎಂತವ ಲಕ್ಸ್ ಸೋಪ್ ಹಾಕೊಂಡ್ ಜಳಕ ಮಾಡಿ ಟ್ರೆಂಡ್ ಚೇಂಜ್ ಲಕ್ಷ ಸೋಪು ಹಾಕೊಂಡ್ ಜಳಕ ಮಾಡಿ ಬಸಣ್ಣಿ ಬಸಣ್ಣಿ ಮುದೋಳಕ ಬಬಲಾದಿಗೆ ಸ್ಟೇಜ್ ತಾಕ ಸ್ಟೇಜ್ ಮಗ್ಗಲಕ್ ನನ್ನ ಬಾಜುಕ ನನ್ನ ತಬಕು ಇನ್ನು ಮೊದಲು ಬರ್ತಿದ್ರಿ ಹಾಡುಗಳು ಅಮರ ಅಮ್ಮ ಪ್ರೇಮ చంద బాబె గచ్చంద మా ఈ బంద్రీ హాడు ఎంతవ తూ అంతా ఉగ్గు మి మెట్ట హరి హ్రు నిన్న ప్రీతి మాతీ మెట్ట హు బ మొదలు బర్తీ హాడుగు ఆ కన్నడద అక్షరమా అమ్మా ఎంబే కన్నడ కందన కరయోలే ಈಗ ಬಂದ್ರಿ ಹಾಡುಗಳು ಸ್ವಲ್ಪ ಹೇಳಿದ್ರೆ ಸಾಕು ಪಿಕ್ಚರ್ ಹಂಡ್ರೆಡ್ ಡೇಸ್ ಯಾವ್ದಂದ್ರಿ ಹಳ್ಳಿ ಮೇಸ್ಟ್ ಹಳ್ಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ ಉನ್ನೊಂದು ಸ್ವಲ್ಪ ಅಮ್ಮ ಇನ್ನೊಂದ್ ಚೂರು ಹೇಳಿಬೇಕು ಅಮ್ಮ ಪಿಕ್ಚರ್ ಹಂಡ್ರೆಡ್ ಡೇಸ್ ಇನ್ನು ಮೊದಲು ಬರ್ತಿದ್ರಿ ಹಾಡುಗಳು ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ ಕವಿತೆಯನು ಬರೆಯುವೆನು ಮನದಾಸ ಈಗ ಬಂದ್ರಿ ಹಾಡುಗಳು ಎಂತಾವ ಜೀವನ ಟಾನಿಕ್ ಪಾರ್ಟಿ

ಒಟ್ಟಿ ಬಿರ್ಯಂಗ್ ತಿನ್ನ ಅದಕ್ಕೆ ಆಗೈತಿ ಮೊದಲು ಬರ್ತಿದ್ರು ಜನ ಆಗಿನ ಕಾಲದ ಜನಪದ ಹಾಡುಗಳು ಈಗಿನ ಕಾಲದ ಜನಪದ ಹಾಡುಗಳು ಅಜೆಸಾಸ ಟ್ರೆಂಡ್ ಚೇಂಜ್ ರೀ ಮೊದಲು ಬರ್ತಿದ್ರಿ ಜನಪದ ಹಾಡುಗಳು ನಾವು ನೀವೆಲ್ಲ ಸಣ್ಣಾಗಿರ್ತಾಗ ನಮ್ಮ ಐಗಳೆಲ್ಲ ಹೇಳ್ಕೊಡ್ತಿದ್ರು ಅತ್ತಿ ಕಾಳ ಕಾಳ ಬವಣ್ಣರ ಬಸಣ್ಣರ ಕೈ ಕೈ ಜೋಡ್ ಕೈ ಪಂಚಂ ಪಗಡಂ ತಾಳಂ ಗೆಜ್ಜಂ ಪಡಲ್ ಕಾಗಿ ಕಾಗಿ ಕವ್ ಯಾರ್ ಬಂದಾರವ್ ಮಾವು ಬಂದ ಏನ್ ತಂದ ಹಂಡೆದಂತ ಹಂಗ ಬಂದ ಮಾಮಾ ಮಾಮಾ ಮಾತಾಡು ಮಾವಿನ ಗಿಡಕ್ಕೆ ಜೋತಾಡು ಮಾವಿನ ತಂಗಿ ಮೂರಿತ್ತು ಹರಿದ ಬಂದ್ರೆ ಮೊದಲು ಬರ್ತಿದ್ರಿ ಜನಪದ ಹಾಡುಗಳು ದುಡ್ಡು ಕೊಟ್ಟರೆ ಬೇಕಾದ ಸಿಗತದ ಈ ಜಗದಲ್ಲಿ ಕಾನೋ ಹಡೆದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ಅಮ್ಮ ಮರಳಿ ಬರುವಳೇನೋ ಈಗ ಇಲ್ಲಿ ಈಗ ಟ್ರೆಂಡ್ ಚೇಂಜ್ ನಡಬ ರಾಗ್ರ ನಾ ಬಿಡುದಿಲ್ಲ ನಮ್ಮ ಮಾಪಡಲ್ಲ ನಿಮ್ಮ ಆಪು ಡಾಣ ನಿಜ ಇವ್ ಮಕ್ಕಳಲ್ಲ ನಾವು ದೇವ್ರ ಮುಖ ಅವ್ರ ಅವ್ರಿಗೆ ಇನ್ನು ಮೊದಲು ಬರ್ತದ್ರಿ ಜನಪದ ಹಾಡುಗಳು చన్నప్పు మాడిద కుమర్మా నోవా చందకు తేనా ఈ జనపద హాడు ట్రెండ్ చేంజ్ అకిద కై అక ముగతిని మధుకి బారు

ಹೋದು ಕೊಟ್ಟಾಳು ನಮ್ಮ ಮಾುಡ್ ಮಗಳ ನಿನ್ನೆಲ್ದ ಮನ್ನಿ ಇವು ಇವು ಮಕ್ಕಳಲ್ಲಿ ಇವು ಎಲ್ಲಿ ದೇವ್ರ ಮಕ್ಕಳು ಅವ್ನೋಡ್ అణ మనిష మొదలు బర్తీ జనపదాడు కడ్లి మశి బాయ్య శీలద చారిత్ర్యేద జన మన పవిత్ర ఈగ బంద్రీ ట్రెండ్ చేంజ్ ట్రెండ్ ట్రెండ్ గిడ్ బరు తాళ నోడ్ అత్త ఇన్ మత్ ఈ బంద్రీ చందు చలవీ మ్యాగీ న్రహ్మ నంబే నిన్న ఒక్క మ్య మ కొడలే ట్రెండ్ చేంజ్ బాళ నిపుణాడు వేదిక ఆగమించారు ಇವ್ರದೊಂದು ಸಾಂಗ್ ಸಿನಿಮಾ ಸಾಂಗ್ ಒಂದು ಹಿಟ್ ಆಗೈತಲ್ಲ ಮಸ್ತ್ ಸಾಂಗ್ ಹಿಟ್ ಆಗೈತಿ ಹಿತ್ತು ಲೆಕ್ಕ ಕರ್ರಿ ಬೇಡ ಹಿತ್ತು ಲೆಕ್ಕ ಕರ್ರಿ ಬೇಡ ಮಾವ ಒಪ್ಪಿಕೊಂಡು ನಿಲ್ಲ ಬೇಡ ಮಾವ ಮೊದಲು ಯಮುನ್ಯ ಅದ್ಭುತವಾದಂತಹ ಗೀತೆಗಳು ಈ ಟ್ರೆಂಡ್ ಚೇಂಜ್ ಆದಂತಹ ಗೀತೆಗಳು ಸೊ ಈಗ ಮತ್ತೆ ನಿಮ್ಮನ್ನ ಜಾನಪದ ಹಾಡುಗಳೊಂದಿಗೆ ಎಲ್ಲರೂ ರಂಜಿಸಲಿಕ್ಕೆ ವೇದಿಕೆಗೆ ಆಗಮಿಸ್ತಾ ನನಗೆ ಈ ಒಂದು ಅವಕಾಶವನ್ನ ನೀಡಿರತಕ್ಕಂತಹ ಎಲ್ಲ ಬಬಲಾದಿ ಮಠದ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು ಅದೇ ರೀತಿ ವೇದ ಮೂರ್ತಿ ಪರಮ ಪೂಜ್ಯ ಶ್ರೀ ಸಿದ್ದು ಅವ್ರಿಗೆ ತುಂಬ ಹೃದಯದ ಆತ್ಮೀಯವಾದ ಧನ್ಯವಾದಗಳು ಜೊತೆ ಜೊತೆಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೇನೆ ಸೊ ಎಲ್ರಿಗೂ ಧನ್ಯವಾದಗಳು ಇಷ್ಟ ಆಗಿದ್ರೆ ದಯವಿಟ್ಟು ಜೋರಾದ ಚಪ್ಪಾಳೆಯ ಮುಖಾಂತರ ಬಹಳ ಒಂದು ನಮ್ಮ ಮಾತಿನ ಮುಖಾಂತರ ನಿಮ್ಮನ್ನೆಲ್ಲ ರಂಜಿಸಿದ ನಮ್ಮ